Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಧನುರ್ಮಾಸದ ಒಂದು ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಏನಪ್ಪ ಅಂತ ಅನ್ ಅನ್ನೋದಾದರೆ, ಎಲ್ಲರಿಗೂ ಸಹ ದೇವಸ್ಥಾನಕ್ಕೆ ಹೋಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಲು ಆಗಲ್ಲ. ಸೊ ಅಂಥವರು ಮನೆಯಲ್ಲೇ ಸರಳವಾಗಿ ಯಾವ ರೀತಿ ಧನುರ್ಮಾಸದ ಪೂಜೆನ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಿಮ್ಮ ಮನೆಯಲ್ಲೇ ಬ್ರಾಹ್ಮಿ ಮುಹೂರ್ತದಲ್ಲೇ, ಅಂದರೆ ಆರು ಗಂಟೆಯ ಒಳಗಡೆನೆ ಈ ಪೂಜೆಯನ್ನು ಮುಗಿಸುವುದು ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ಅಂದರೆ ವಯೋವೃದ್ಧ ಇರ್ಬೋದು, ಹಾಗೆಯೇ ಪುಟ್ಟ ಪುಟ್ಟ ಮಕ್ಕಳೇ ಇರ್ಬೋದು, ಅಂಥವರು ದೇವಸ್ಥಾನಕ್ಕೆ ಹೋಗ್ಕೊಂಡು ಪೂಜೆ ಮಾಡಲು ಆಗಲ್ಲಲ್ವ. ಸೊ ಆ ಕಾರಣಕ್ಕೆ ಮನೆಯಲ್ಲೇ ನೀವು ಈ ಥರ ನೀವು ಸರಳವಾಗಿಯೇ ಪೂಜೆಯನ್ನು ಮುಗಿಸ್ಕೋಬಹುದು. ಬೆಳಿಗ್ಗೆ ನೀವು ಪೂಜೆ ಮನೆಯಲ್ಲೇ ಮಾಡಿಕೊಂಡು ನಂತರದಲ್ಲಿ ನೀವು ಅಶ್ವತ್ಥಕಟ್ಟೆ ಅಥವಾ ದೇವಸ್ಥಾನಕ್ಕೆ ಹೋಗ್ಕೊಂಡು ನೀವು ಪೂಜೆ ಮಾಡಿಕೊಂಡು ಬರ್ಬಹುದು ನಂತರದಲ್ಲಿ, ಆರು ಗಂಟೆ ನಂತರದಲ್ಲೇ. ಹಾಗೆಯೇ ನಾವು ದ ತುಂಬಾ ಒಂದು ಆರೋಗ್ಯದಲ್ಲಿ ಇದ್ದೇವೆ ಅನ್ನೋದಾದರೂ ಬೆಳಿಗ್ಗೆನೇ ಎದ್ದು ಮನೆಯಲ್ಲೇ ಸಹ ಪೂಜೆ ಮಾಡಿಕೊಂಡು ನಂತರ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ದೇವಸ್ಥಾನಕ್ಕೆ ಹೋಗ್ಕೊಂಡು ಸಹ ನೀವು ಪೂಜೆಯನ್ನು ಮಾಡ್ಕೋಬೋದು. ಪ್ರತಿನಿತ್ಯ ಸಹ ನೀವು ತಲೆ ಮೇಲೆ ಸ್ನಾನ ಮಾಡಿಕೊಂಡೇ ಈ ಪೂಜೆಯನ್ನು ಮಾಡಬೇಕು. ಆಗಲ್ಲ ಅನ್ನೋದಾದರೆ ಮೊದಲನೇ ದಿವಸ ಕೊನೆ ದಿವಸ ಸಹ ಮಾಡಿದ್ರೆ ಆಗ್ತದೆ. ಮೊದಲಿಗೆ ನಾವು ಪೀಠವನ್ನು ಸಿದ್ಧತೆ ಮಾಡ್ಕೊಳ್ಳೋಂತೆ. ಪೀಠದ ಮೇಲೆ ನೀವು ರಂಗೋಲಿಯನ್ನು ಹಾಕಿಕೊಂಡು ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟಿದ್ದೇನೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಎರಡು ದೀಪವನ್ನು ಸಹ ಹಚ್ಚುತ್ತಿದೆ. ಪ್ರತಿ ದೀಪಕ್ಕೂ ಸಹ ಕೆಳಗಡೆ ನೀವು ಅರಳಿ ಎಲೆಯನ್ನು ಇಟ್ಟು ನೀವು ಪೂಜೆ ಮಾಡಿಕೊಳ್ಳುವಂಥದ್ದು ತುಂಬಾ ಒಂದು ವಿಶೇಷವಾಗಿರುವಂಥದ್ದು ಈ ಧನುರ್ಮಾಸದಲ್ಲಿ. ಈ ಧನುರ್ಮಾಸದಲ್ಲಿ ನಾವು ಈ ಅರಳಿ ಮರದ ಪೂಜೆ ಮಾಡ್ತೇವೆ. ಸೊ ನಾವು ಮನೆಯಲ್ಲಿ ಅರಳಿ ಮರವನ್ನು ನೆಟ್ಟು, ಅಂದರೆ ಅರಳಿ ಒಂದು ಗಿಡವನ್ನು ನೆಟ್ಟು ನಾವು ಪೂಜೆ ಮಾಡಲು ಬರುವುದಿಲ್ಲ. ಸೊ ಆ ಕಾರಣಕ್ಕೆ ನಾವು ಎಲೆಗಳನ್ನೇ ಇಟ್ಟು ನಾವು ಪೂಜೆ ಮಾಡ್ಕೊಳ್ತೀವಿ. ಸೊ ಆ ಕಾರಣಕ್ಕೆ ಈ ಥರನ ಮಾಡಬೇಕು. ಹಾಗೆಯೇ ಒಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೋಸ್ಕರ ಅಂತ ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಒಂದು ಅರಳಿ ಎಲೆಯನ್ನು ಇಟ್ಟಿದ್ದೇನೆ. ಐದು ಕಡೆ ಬಿಡುವ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ, ಇಲ್ಲಾಂದರೆ ನೀವು ನಾಮವನ್ನು ಸಹ ಬರೆಯಬಹುದು. ವೆಂಕಟೇಶ್ವರ ಸ್ವಾಮಿಯ ನಾಮವನ್ನು ಬರೆದು ಅಕ್ಷತೆಯನ್ನು ಹಾಕಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ಇಟ್ಟಿದ್ದೇನೆ. ಅದರಲ್ಲಿ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿದ್ದೇನೆ, ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಇಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಹಾಗೆಯೇ ತುಳಸಿ ದಳವನ್ನು ಸಹ ಇಟ್ಟಿದ್ದೇನೆ. ನಮ್ ನನಗೆ ತುಂಬ ಪ್ರಮಾಣದಲ್ಲಿ ತುಳಸಿ ಸಿಕ್ಕಿಲ್ಲ. ಸೊ ಆದ ಕಾರಣಕ್ಕೆ ನಾನು ದಳಗಳನ್ನೇ ಇಟ್ಟಿದ್ದೇನೆ. ನೀವು ತುಳಸಿ ಹಾರವನ್ನು ಸಹ ಹಾಕಿ ನೀವು ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗಿರುವಂಥದ್ದು. ಒಂದು ಕಾಯನ್ನು ಸಹ ಸಂಗ್ರಹ ಮಾಡ್ಕೊಳ್ಳಿ. ಕೊನೆ ದಿವಸದಲ್ಲಿ ನೀವು ಕಾಯಿನ ಒಡೆದು ನೀವು ಪೂಜೆ ಮಾಡಿಕೊಂಡ್ರೆ ಸಾಕು. ಪ್ರತಿ ದಿವಸ ಸಹ ಮಾಡಬೇಕಂತ ಏನಿಲ್ಲ. ಹಾಗೆ ಪ್ರಸಾದಕ್ಕೆ ಅನ್ ಅಂತ ಅನ್ನೋದಾದರೆ ಪ್ರಾರಂಭದ ಹದಿನೈದು ದಿವಸ ಸಿಹಿ ಹುಗ್ಗಿ ಮಾಡಬೇಕು. ಹಾಗೆ ಕೊನೆಯ ಹದಿನೈದು ದಿವಸ ಖಾರ ಹುಗ್ಗಿ ಮಾಡಬೇಕು. ಹುಗ್ಗಿ ಅಂದರೆ ಪೊಂಗಲ್ ಆಗಿರುವಂಥದ್ದು, ಪೊಂಗಲ್ ಪ್ರಸಾದ. ಪೊಂಗಲೇ ನಾವು ಒಂದು ಒಂದು ಪ್ರಧಾನವಾಗಿ ಇಟ್ಕೊಂಡು ಈ ಪೂಜೆಗೆ ನಾವು ಪ್ರಸಾದವಾಗಿ ಮಾಡ್ತೇವೆ. ಹಾಗೆಯೇ ತುಳಸಿ ತೀರ್ಥ, ತಾಂಬೂಲ, ಎಲೆ ಅಡಿಕೆ ದಕ್ಷಿಣ, ಹಾಗೆ ಎರಡು ಬಾಳೆಹಣ್ಣನ್ನು ಇಟ್ಟಿದ್ದೇನೆ. ಇಲ್ಲವಾದರೆ ನೀವು ಒಂದು ಹಣ್ಣನ್ನು ಸಹ ನೀವು ಇರಬಹುದು. ಹಾಗೆಯೇ ದೀಪಾರಾಧನೆ, ಅರಳಿ ಎಲೆಯ ಮೇಲೆ ವಿಶೇಷ ದೀಪಾರಾಧನೆ. ಇದು ನಾನು ನಿಮಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಮಾಡಬೇಕು ಅಂತ. ನಿಮಗೆ ಈಗ ಕನಿಷ್ಠವಾಗಿ ಅರಳಿ ಮೇಲೆ ಮೇಲೆ ಅದು ದೀಪವನ್ನು ಇಟ್ಟು ನಾನು ಪೂಜೆಯನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ನೀವು ಊದಿನ ಕಡ್ಡಿಯನ್ನು ಬೆಳಗ್ಗೆ ಧೂಪವನ್ನು ಸಹ ಹಾಕಬೇಕು. ಧೂಪ ಹಾಕಿದರೆ ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ನೀವು ಅರಳಿ ಕಟ್ಟೆಗೆ ಸಹ ನೀವು ಇದೇ ರೀತಿಯ ಪೂಜೆ ಮಾಡಬೇಕು. ಅದರ ಫೋಟೋನ ಇರುವಂಥದ್ದು ಅಲ್ಲ, ನೀವು ಮರಕ್ಕೇನೆ ಇದೇ ರೀತಿ ಪೂಜೆ ಮಾಡಬೇಕು. ಹಾಗೆಯೇ ನೀವು ಮನೆಯಲ್ಲಿ ಮಾಡುವುದಾದರೆ ಕೂಡ ಫೋಟೋ, ಎಲೆ ಹಾಗೆ ವಿಗ್ರಹಗಳನ್ನು ಇಟ್ಟು ನೀವು ಇದೇ ರೀತಿಯ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಊದಿನ ಕಡ್ಡಿ ಮೇಲೆ ಸಾಂಬ್ರಾಣಿ ಧೂಪವನ್ನು ಹಾಕಿ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಕುಂಕುಮಾರ್ಚನೆ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ ಕಾಯಿನ ಒಡೆದು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಮಂಗಳಾರತಿಯಲ್ಲಿ ಹಾಕಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡ್ಕೊಳ್ಳಿ. ಎಷ್ಟು ನೀವು ಧನುರ್ಮಾಸದ ಪೂಜೆ ನೀವು ಆರು ಗಂಟೆ ಒಳಗಡೆನೆ ಮಾಡ್ಕೋಬೇಕಾಗಿರುವಂಥದ್ದು. ಈ ಪೂಜೆನ ಯಾವ ರೀತಿ ಮಾಡಬೇಕು ಅಂದರೆ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಆಹಾರದ ನಿಯಮ ಯಾವ ರೀತಿ ಇರಬೇಕಂತ ಈಗಾಗಲೇ ನನಗೆ ಒಂದು ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋನ ಸಹ ನೀವು ನೋಡಬಹುದು. ಎಷ್ಟು ದಿನ ಪೂಜೆ ಮಾಡಬೇಕು ಅಂತ ಸಹ ತಿಳಿಸ್ಕೊಟ್ಟಿದ್ದೇನೆ. ಅದು ಸಹ ಮತ್ತೊಂದು ಸಲ ತಿಳಿಸ್ಕೊಡ್ಬೇಕು ಅನ್ನೋದಾದರೆ ನೀವು ಸಂಕಲ್ಪ ಮಾಡ್ಕೊಂಡು ಕನಿಷ್ಠವಾಗಿ ನೀವು ಐದು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ, ತಿಂಗಳು ಪೂರ್ತಿ ಮಾಡಿದ್ರೆ ಸಹ ತುಂಬಾ ಒಳ್ಳೆಯದು. ನಿಮಗೆ ಯಾವ ರೀತಿ ಆಗ್ತದೆ ನೀವು ಮನೆಯಲ್ಲೇ ಇದನ್ನು ಮಾಡ್ಕೊಳ್ಳೋದ್ರಿಂದ ತಿಂಗಳು ಪೂರ್ತಿ ಕೂಡ ಮಾಡಿದರೆ ತುಂಬಾ ಒಂದು ವಿಶೇಷವಾಗಿರುವಂಥದ್ದೇನೆ. ಹಾಗೆಯೇ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದಾದರೆ ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರ್ದು, ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಹಾಗೆಯೇ ಯಾವುದೇ ರೀತಿಯ ಒಂದು ಕೆಟ್ಟ ನಡವಳಿಕೆಗಳನ್ನು ಮಾಡಬಾರ್ದು. ಈ ಥರ ನೀವು ವಿಶೇಷವಾಗಿಯೇ ಧನುರ್ಮಾಸದ ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ದೇವರ ಒಂದು ಕಷ್ಟದ ಸಮಯದಲ್ಲಿ ನಾವು ಸಹ ಕೈ ಜೋಡಿಸಿ ಈ ಪೂಜೆಯನ್ನು ಮಾಡುವಂಥದ್ದು. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಮನೆಯಲ್ಲೇ ಸರಳವಾಗಿ ಧನುರ್ಮಾಸದ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಎಲೆಯನ್ನು ನೀವು ತೆಗೆದು ದೇವಸ್ಥಾನದಿಂದ ತೆಗೆದುಕೊಂಡು ಬಂದು ಫ್ರಿಜ್ಜಿನಲ್ಲಿ ನೀವು ಪ್ರತಿ ದಿವಸ ಪೂಜೆಗೆ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ಬೆಳಗ್ಗೆ ಅಷ್ಟು ನೀವು ಪೂಜೆ ಮಾಡಿಕೊಂಡು ನಂತರದಲ್ಲಿ ಅಥವಾ ಸಂಜೆ ಸಮಯದಲ್ಲಿ ನೀವು ಬೆಳಗ್ಗೆನೇ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ನೀವು ಬೆಳಗ್ಗೆನೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಎಷ್ಟು ದಿವಸ ಪೂಜೆ ಮಾಡ್ತೀವೋ ಅಷ್ಟು ದಿವಸ, ತಿಂಗಳು ಪೂರ್ತಿ ಪೂಜೆ ಮಾಡಿ ತಿಂಗಳು ಪೂರ್ತಿ ಸಹ ಹೇಳ್ಕೊಳ್ಳಿ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದ್ರಿಂದ ತುಂಬ ನಮಗೆ ಒಳ್ಳೆಯದಾಗ್ತಾ ಹೋಗ್ತದೆ. ಹಾಗೆ ಒಂದು ಆರ್ಥಿಕ ಕಷ್ಟಗಳು ಸಹ ನಮಗೆ ಒಂದು ನಿವಾರಣೆ ಆಗ್ತದೆ. ಸೊ ಆ ಕಾರಣಕ್ಕೆ ಹೇಳ್ಕೊಳ್ಳಿ. Thank you.